ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಸಾಕಷ್ಟು ಗೊಂದಲಗಳಿದೆ. ಹಾಗೆ ರೀಸೆಂಟಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಅಪ್ಡೇಟ್ನ ಕೂಡ ಕೊಟ್ಟಿದ್ದಾರೆ. ಅದೇನು ನನ್ನ ಎಲ್ಲ ತಿಳಿಸ್ಕೊಡ್ತೀನಿ. ಎಷ್ಟು ಕಂತಿನ ಹಣ ಬಂದಿದೆ, ಇವಾಗ ನೆಕ್ಸ್ಟ್ ಯಾವಾಗ ಹಣ ರಿಲೀಸ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ, thank you so much. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ Ushantharanga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಹೆಲ್ಪ್ಫುಲ್ ಆಗ್ತಿದೆ, ಯೂಸ್ಫುಲ್ ಇದೆ ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಗೊಂದಲಗಳಿದೆ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೋ ಹೇಳ್ಬಿಡ್ತಾರೆ ಮೀಡಿಯಾದಲ್ಲೆಲ್ಲ, ಇಷ್ಟು ಕಂತಿನ ಹಣ ರಿಲೀಸ್ ಮಾಡಿಬಿಟ್ಟಿದ್ದೀವಿ ಅದು ಇದು ಅಂದ್ಬಿಟ್ಟು, ಬಟ್ ಹಣ ಮಾತ್ರ ಬಂದಿರಲ್ಲ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಿದೆ. ಇವಾಗ ಏನಾಗಿದೆ ಅಂತಂದರೆ, ಇದುವರೆಗೂ 22ನೇ ಕಂತಿನ ಹಣ ಬಂದಿದೆ, ಇನ್ನು ಬರಬೇಕಾಗಿರೋದು 23ನೇ ಕಂತಿನ ಹಣ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಮಾಡಿದರು, ರೀಸೆಂಟಾಗಿ ಹಾಸನದಲ್ಲಿ ಹಾಸನಾಂಬೆ ದರ್ಶನ ಮಾಡೋಕ್ಕೆ ಬಂದಾಗ ನಾವು ಆಲ್ರೆಡಿ 23ನೇ ಕಂತಿನ ಹಣ ರಿಲೀಸ್ ಮಾಡಿಬಿಟ್ಟಿದ್ದೀವಿ, ಈ ದೀಪಾವಳಿ ಹಬ್ಬಕ್ಕೆ 23ನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದರು. ಬಟ್ ಅವ್ರು ಹೇಳಿದ ಪ್ರಕಾರ 23ನೇ ಕಂತಿನ ಹಣ ಇದುವರೆಗೂ ಯಾರಿಗೂ ಬಂದಿಲ್ಲ. ಅವಾಗ ಏನಾಗಿದೆ, 23ನೇ ಕಂತಿನ ಹಣ ಹಾಕಿದ್ದೀವಿ ಅಂತ ಹೇಳಿದಾಗ 22ನೇ ಕಂತಿನ ಹಣ ಮೂರನೇ ಹಂತದ ಹಣನ ರಿಲೀಸ್ ಮಾಡಿದ್ದಾರೆ. ಈಗ ನಿಮಗೂ ಕೂಡ ಗೊತ್ತಿದೆ, ಯಾವಾಗ ಹಣ ರಿಲೀಸ್ ಮಾಡಿದ್ರು ಕೂಡ ಮೂರು ಹಂತಗಳಲ್ಲಿ ಹಣ ಜಮೆ ಮಾಡ್ತಾರೆ. ಫಸ್ಟ್ ಹಣ ರಿಲೀಸ್ ಮಾಡುತ್ತಾರೆ, ಮತ್ತೆ ಒಂದು ವಾರ 10 ದಿನ ಬಿಟ್ಟು ಎರಡನೇ ಹಂತದ ಹಣ ರಿಲೀಸ್ ಮಾಡ್ತಾರೆ, ಆಮೇಲೆ ಮತ್ತೆ ಒಂದು ವಾರ 10 ದಿನ ಬಿಟ್ಟು ಮೂರನೇ ಹಂತದ ಹಣ ರಿಲೀಸ್ ಮಾಡ್ತಾರೆ. ಸೊ ಏನಾಗಿದೆ, 22ನೇ ಕಂತಿನ ಹಣದ್ದು ಮೂರನೇ ಹಂತದ ಹಣ ಜಮೆ ಮಾಡಿದ್ದಾರೆ ದೀಪಾವಳಿ ಹಬ್ಬದ ಟೈಮಲ್ಲಿ. ಯಾರಿಗೆಲ್ಲ ಬಂದಿರಲಿಲ್ಲ ಅವ್ರು ಕೆಲವರಿಗೆ ಮೂರನೇ ಹಂತದಲ್ಲಿ ಜಮೆ ಆಗಿದೆ. ಸೊ ಹಾಗಾಗಿ ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಆಗಿದೆ, ದೀಪಾವಳಿ ಹಬ್ಬದ ಟೈಮಲ್ಲಿ ಬಂದಿದ್ದು 23ನೇ ಕಂತಿನ ಹಣನ ಏನು ಅಂತ. ಖಂಡಿತ 23ನೇ ಕಂತಿನ ಹಣ ಅಲ್ಲ, 22ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ ಎರಡೂ ಹಂತದಲ್ಲಿ, ಅವ್ರಿಗೆಲ್ಲ ಮೂರನೇ ಹಂತದ ಹಣದಲ್ಲಿ ಹಣ ಜಮೆ ಮಾಡಿದ್ದಾರೆ. ಹಾಗೆ ಸಾಕಷ್ಟು ಜನರಿಗೆ 21ನೇ ಕಂತಿನ ಹಣ ಕೂಡ ಬಂದಿರಲಿಲ್ಲ, ಅಂಥವ್ರಿಗೆ 22ನೇ ಕಂತಿನ ಹಣನೇ ಜಮೆ ಆಗೋ ಟೈಮಲ್ಲಿ 21 ಹಾಗೆ 22ನೇ ಕಂತಿನ ಹಣ ಎರಡೂ ಸೇರಿ ಒಟ್ಟಿಗೆ 4,000 ರೂಪಾಯಿ ಜಮೆ ಆಗಿದೆ. ಹಾಗಾಗಿ 22ನೇ ಕಂತಿನ ಹಣ ಹಾಕಿರೋದು ದೀಪಾವಳಿ ಟೈಮಲ್ಲಿ. 23ನೇ ಕಂತಿನ ಹಣ ನಾವು ಆಲ್ರೆಡಿ ರಿಲೀಸ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದರು, ಬಟ್ ಯಾವುದೇ ರೀತಿ ರಿಲೀಸ್ ಮಾಡಿರಲಿಲ್ಲ. ಬಟ್ ಇವಾಗ ಹೇಳ್ತಾ ಇದ್ದಾರೆ, ನಾನು ಅವಾಗ ಹೇಳಿದ್ದು 23ನೇ ಕಂತಿನ ಹಣ ಅಲ್ಲ, ನಾವು 22ನೇ ಕಂತಿನ ಹಣ ರಿಲೀಸ್ ಮಾಡಿದ್ದು ಅಂದ್ಬಿಟ್ಟು ಉಲ್ಟಾ ಹೊಡಿತಿದ್ದಾರೆ. ಎನಿವೇಸ್, ಇದುವರೆಗೂ 22ನೇ ಕಂತಿನ ಹಣ ಮಾತ್ರ ಬಂದಿರೋದು. I hope ನಿಮ್ಮೆಲ್ಲರಿಗೂ ಕೂಡ 22ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಿಮ್ಮ ಕ್ವಶನ್ ಬರೋದಾದರೆ, 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳೋದಾದರೆ, ಇವಾಗ ಸದ್ಯಕ್ಕೆ ಅಪ್ಡೇಟ್ ಬಂದಿರೋ ಪ್ರಕಾರ ಈ ನವೆಂಬರ್ ತಿಂಗಳ 15ನೇ ತಾರೀಕು ಮೇಲೆ 23 ಹಾಗೆ 24ನೇ ಕಂತಿನ ಹಣ ಒಟ್ಟಿಗೆ 4,000 ರೂಪಾಯಿ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. 100% ಒಟ್ಟಿಗೆ 4,000 ರೂಪಾಯಿ ಅಂತೂ ಜಮೆ ಮಾಡಲ್ಲ.
ಮೇ ಬಿ ಮಾಡಿದ್ರೆ 23ನೇ ಕಂತಿನ ಹಣ 2000 ರೂಪಾಯಿ ಈ ನವೆಂಬರ್ 15ನೇ ತಾರೀಕು ನಂತರ ಬರುತ್ತೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಯಾರು ಕೂಡ ನಂಬಲ್ಲ, ನಾನು ಕೂಡ ನಂಬಲ್ಲ. ಯಾಕಂದರೆ ಈ ಥರ ಹೇಳಿ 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 ಅವ್ರು ಹಾಕ್ತೀವಿ ಅಂದರೂ ಕೂಡ ನಂಬಕ್ಕಾಗ್ದಂಗೆ ಆಗೋಗಿದೆ. ನೋಡೋಣ, 15ನೇ ತಾರೀಕು ಮೇಲೆ ಜಮೆ ಮಾಡ್ತೀವಿ 23ನೇ ಕಂತಿನ ಹಣ ಅಂತ ಹೇಳಿದ್ದಾರೆ. ಹೋಪ್ಫುಲಿ ಮಾಡಿದ್ರೆ ಒಳ್ಳೆಯದು. ನೋಡೋಣ ಏನಾಗುತ್ತೆ ಏನು ಅಂತ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನವೆಂಬರ್ 15ನೇ ತಾರೀಕು ಮೇಲೆ 23ನೇ ಕಂತಿನ ಹಣ ಜಮೆ ಮಾಡ್ತಾರಾ ಇಲ್ಲ, ಹಾಗೆ 22ನೇ ಕಂತಿನ ಹಣ ನಿಮಗೆ ಬಂದಿದೆಯಾ ಇಲ್ಲ ಅಂತ ಕೂಡ ಕಮೆಂಟ್ ಮಾಡಿ. ನೀವು ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ. ನಿಮಗೆ ಹಣ ಬಂದಿದ್ರೂ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು 21ನೇ ಕಂತಿನ ಹಣದಿಂದನೂ ಬಂದಿಲ್ಲ ಅಂದರೆ ಒಂದು ಸತಿ ನಿಮ್ಮ ರೇಷನ್ ಕಾರ್ಡ್ನ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಒಂದಿಬ್ಬರು ನಂಗೆ ಕಮೆಂಟ್ ಮಾಡಿದ್ರಿ ನಮ್ಗೆ 21ನೇ ಕಂತಿನ ಹಣದಿಂದನೇ ಬಂದಿಲ್ಲ ಅಂತ. ಸೊ ಪ್ಲೀಸ್ ಒಂದ್ಸತಿ ನಿಮಗೆ ಕರ್ನಾಟಕ ಒನ್ ಗ್ರಾಮ ಸೆಂಟರ್ಸ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ತೊಗೊಂಡೋದ್ರೆ ಸ್ಟೇಟಸ್ ಚೆಕ್ ಮಾಡಿ ಅಂದರೆ ಗೊತ್ತಾಗುತ್ತೆ. ನಿಮ್ದು ಏನಾರು ಅಕಸ್ಮಾತ್ ಅನ್ಫಾರ್ಚುನೇಟ್ಲಿ ಕ್ಯಾನ್ಸಲ್ ಆಗಿದೆ ಅಂದರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ಹಾಗಾಗಿ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಅರ್ಹರಿದ್ರೂ ಕೂಡ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದ್ದರೆ ಅಥವಾ APLಗೆ ಟ್ರಾನ್ಸ್ಫರ್ ಆಗಿದ್ದರೆ, ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆ, ತಾಲೂಕು ಆಫೀಸಲ್ಲಿರೋ ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಕೊಟ್ಟು ಮತ್ತು ನೀವು ರೀ ಅಪ್ಲೈ ಮಾಡಿದ್ರೆ ನಿಮ್ಮದು ವೆರಿಫೈ ಮಾಡಿ ನೀವು ಅರ್ಹರಿದ್ದರೆ ಮತ್ತೆ ನಿಮಗೆ ಕಾರ್ಡ್ನ ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ 45 ಡೇಸ್ ಒಳಗೆ. ಸೊ ಅಕಸ್ಮಾತ್ ನಿಮಗೆ 21ನೇ ಕಂತಿನ ಹಣದಿಂದನೂ ಬಂದಿಲ್ಲ ಅಂದರೆ ನೀವು ಒಂದ್ಸತಿ ಚೆಕ್ ಮಾಡ್ಕೊಳೋದನ್ನ ಮರಿಬೇಡಿ. I hope ಈ ವಿಡಿಯೋದಿಂದ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. 22ನೇ ಕಂತಿನ ಹಣದವರೆಗೂ ಮಾತ್ರ ಹಣ ಜಮೆ ಆಗಿರೋದು. ನವೆಂಬರ್ 15ನೇ ತಾರೀಕು ಮೇಲೆ 23ನೇ ಕಂತಿನ ಹಣ ಅಂತ ಹೇಳಿದ್ದಾರೆ. ಹಾಕೋವರೆಗೂ ನಂಬೋಕ್ಕಾಗಲ್ಲ. ನೋಡೋಣ, ಮತ್ತದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ತೆ.